ತಾತ ತಂದಿರೋ ಬಟ್ಟೆ ಚೆನ್ನಾಯ್ತಾ? ಪ್ಯಾಂಟ್ ಎಲ್ಲ ಹಾಕ್ಬಿಟ್ಟು ಮಗನೇ, ಪ್ಯಾಂಟ್ ಎಲ್ಲ ಹೊಲ್ಟಾಯ್ತಾ? ಹಾಂ, ಹಾಕಿಲ್ವಾ ಪ್ಯಾಂಟು? ಹಾಂ, ಬಾಯ್ ಬಾಯ್. ತಾತ ಕರ್ಕೊಂಡು ಹೋಗ್ತೈತಾ? ಟಾಟಾ.
ಹಂಗೆ ವಿಡಿಯೋ ಹಿಡ್ಕೊಂಡು ಎತ್ಕೊಂಡು ಹೋಗ್ತೀರಾ?
ಬಾಯ್ ಬಾಯ್. ಗಾಡಿ ಎಲ್ಲ ವಾಶ್ ಮಾಡಿ ಎಲ್ಲ ಬಳ್ದು ನನ್ನ ಮಗನ ಕಾರು ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ.
ಹಾಯ್, Mirchi Paaru ಚಾನಲ್ಗೆ ಸುಸ್ವಾಗತ. ಇವತ್ತು ನೀವು ನೋಡ್ತಿದ್ದೀರಾ ಆಯುಧ ಪೂಜೆ ಸ್ಪೆಷಲ್ ಡೇ. ಹೇಗೆ ಆಯುಧ ಪೂಜೆ ಮಾಡಿದ್ವಿ ಅಂತ ನೋಡೋಣವಾ ಬನ್ನಿ.
Bye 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 bye. ಅಲ್ತಾವನಾ? ಇಲ್ಲ, ಯಾಕ ಇಲ್ಲೇ ಇದ್ದೀನಿ, ಯಾಕೆ ಅಳ್ಬಾರ್ದಪ್ಪ?
ರಾತ್ರಿ ಹೊತ್ತು ಮಾತ್ರ ಹೊರಗೆ ಹೋಗ್ತಾರೆ, ರಾತ್ರಿ ಹೊತ್ತು ಮಾತ್ರ ಕರ್ಕೊಂಡು ಹೋಗ್ತಾರೆ, ಎಲ್ಲ ಹೊರಗೆ ಅಲ್ಲೇ ಯಾರು ಕರ್ಕೊಂಡು.
ತಿನ್ನಕ್ಕಾಗ್ತಲ್ವಾ? ಉಸ್ಕೊಂಡು ಜಲರಾಜ.
ನೋಡ ನೋಡ ನನಗೆ ಅಂತಾನೆ.
ಅತ್ತೆ ಬಾಯ್ ಅಂತೆ, ಬಾಯ್ ಬಾಯ್.
ಯಾವುದೇ ಹಬ್ಬ ದಿನ ಆಗಿರಲಿ ನಮ್ಮತ್ತೆ ನಮ್ಮ ಮಾವ ಅಂತೂ ನಮ್ಮನ್ನು ನೋಡೋಕೆ ಬಂದೇ ಬರ್ತಾರೆ. ಹಾಗೆ ಲಕ್ಕಿಗೋಸ್ಕರ ಈ ಸಲ ಹೊಸ ಬಟ್ಟೆ, ಹಣ್ಣು, ಹಂಪಲು, ಸ್ವೀಟ್ಸ್ ಎಲ್ಲ ತಂದಿದ್ರು. ಅದನ್ನು ಕೊಟ್ಬಿಟ್ಟು ಪಾಪುನ ನೋಡಿಕೊಂಡು ನಮಗೆಲ್ಲ ವಿಶ್ ಮಾಡಿ ಹೋದರು.
ಪಾಪ ತಾತ ಎಷ್ಟು ಪ್ರೀತಿ ತೋರ್ಸತ್ತೆ, ಮುತ್ತು ಕೊಡತ್ತೆ, ಬೇಡ ಬೇಡ ಅಂತಾನೆ.
ಇವನ್ ಯಾಕೆ ಹಿಂಗ್ ಹೇಳ್ತಾನೆ ನೀನು?
ಅದಿಲ್ಲ, ಇಲ್ಲ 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 ಲಕ್ಕಿ, ಇಲ್ಲ ಇಲ್ಲ, ಬಾಯ್ ಬಾಯ್. ಅಲ್ಬಾರ್ದು ಅಲ್ಬಾರ್ದು.
ಹೋಗ್ತಾ ಇದೀವಿ ಅಂತ ಫೀಲಿಂಗ್
ಹ್ಞೂ, ಫೀಲಿಂಗ್ ಆಗ್ಬಿಡ್ತು, ಫೀಲಿಂಗ್. ಬಾಯ್ ಬಾಯ್. ಹಾಂ, ಬಾಯ್ ಬಾಯ್.
ಬೇಡ ಇರ, ಬೇಡ ಇರ, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ
ಬಾಯ್ ಬಾಯ್. ಸ್ವಲ್ಪ. ಹ್ಞೂನಪ್ಪ, ಯಾಕಪ್ಪ ಅಳೋದು, ಯಾಕೆ ಅಳೋದು? ಹಬ್ಬಕ್ಕೆ ಅವ್ರ ಅಜ್ಜಿಯವರು ಎರಡು ಜೊತೆ ಬಟ್ಟೆ ತಂದು ಕೊಟ್ಟೋಗಿದ್ದಾರೆ. ಆಲ್ರೆಡಿ ಒಂದು ಡ್ರೆಸ್ ಹಾಕೊಂಡಿದ್ದಾನೆ, ಒಂದು ಡ್ರೆಸ್. ಹೇಗಿದೆ ಲಕ್ಕಿಗೋಸ್ಕರ ತಂದಿರೋ ಬಟ್ಟೆ? ಆಮೇಲೆ ಲಕ್ಕಿಗೋಸ್ಕರ ತುಂಬ ಸ್ವೀಟು ಹಣ್ಣು ತಂದಿದ್ದಾರೆ.
ಜಲ್ದಿ ಬಾ, ಲೇ, ಪೂಜೆ ಮಾಡಿ ಗಾಡಿ ಸಿಗಲ್ಲ.
ಸ್ವೀಟ್ ಬಾಕ್ಸ್, ಲಕ್ಕಿಗೋಸ್ಕರ ಆಪಲು, ಹಣ್ಣು, ದಾಳಿಂಬ್ರೆ ಎಲ್ಲ ತಂದ್ಕೊಟ್ಟಿದ್ದಾರೆ. ಎಲ್ಲಿ ಲಕ್ಕಿ ಇಟ್ಕೊಂಡಿದ್ಯಾ?
ಒಂದು ಶಾಲು, ಒಂದು ಹಾರ ಎಲ್ಲ ಕೊಟ್ಟರು.
ಹೇ, ಎಲ್ಲ ಸ್ವೀಟು.
ಮನೆ ಬರ್ತಾನೆ.
ನಮ್ಮನೆಗಂತೂ ಸ್ವೀಟ್ ಬೇಜಾನ್ ಇರತ್ತೆ, ಅದು ನಾವು ಯಾರು ಸ್ವೀಟ್ ತಿನ್ನೋಕ್ಕಾಗೋದಿಲ್ಲ.
ನಮ್ಮ ಅತ್ತೆ ಮಾವನ ಕಳಿಸ್ಕೊಟ್ಮೇಲೆ ನಾನು ಪೂಜೆಗೆ ರೆಡಿ ಮಾಡೋಣ ಅಂತ ಬಂದೆ. ನೋಡಿದ್ರೆ ಅಪ್ಪ ಪೂಜೆಗಂತ ಐಟಮ್ಸ್ ತಂದಿದ್ರು. ಏನೇನಿದೆ ನೋಡೋಣ ಬನ್ನಿ.
ಕುಂಬಳಕಾಯಿ ಎಷ್ಟು ದೊಡ್ಡ ಸೈಜ್ ಇದೆ ಅಲ್ವಾ? ಪೂಜೆಗೆ ಬಾಳೆಹಣ್ಣು, ಎಲೆ, ಅಡಿಕೆ, ಅರಿಶಿನ, ಕುಂಕುಮ, ಕರ್ಪೂರ, ವಿಭೂತಿ,
ಅದೆಲ್ಲ ಅಲ್ಲಿಗೆ.
ಸಾಂಬ್ರಾಣಿ, ಜಾಸ್ತಿ ನಿಂಬೆಹಣ್ಣು. ಎಷ್ಟಿದೆ ನೋಡಿ. ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಅಷ್ಟರಲ್ಲಿ ನನ್ನ ಮಗ ಬಂದ್ಬಿಟ್ಟ. ನನ್ನ ಮಗನ ಸರಿ ಪೂಜೆ ಮಾಡ್ತಾನೆ ಇವತ್ತು.
ಹಲೋ.
ಬಾ.
ಎಲ್ಲಿ ಆಪಲ್ ಕೊಡು ನನಗೆ.
ಅప్పుడు ಎಲ್ಲಿಟ್ರೆ ಗೊತ್ತಿಲ್ಲ ನಮಗೆ.
ಇವೆಲ್ಲ ಚಿಕ್ಕ ಮಕ್ಕಳು ಬುದ್ಧಿ ಬಿಟ್ಟಿಲ್ಲ ನೋಡಿ. ಲಕ್ಕಿ, ನೀನೇನು ಮಾಡ್ತಿದ್ಯಾ ಲಕ್ಕಿ? ಬಟ್ಟೆ ಇಲ್ದ್ರಾಗೆ ಒಂದು ಟೀ ಶರ್ಟ್ ಹಾಕು ಶಿವ.
ಮಜಾ ಬರ್ತೈತೆ ಅವನಿಗೆ.
ಅವನು ಇದನ್ನ ನೋಡ್ತಾನೆ, ಏನ್ ರೆಡ್ ರೆಡ್ ಐತೈತೆ ಅಂತ. ಇದು ಕೊಟ್ಬಿಡು ನನಗೆ ಆಟ ಆಡಕ್ಕೆ ಅಂತ ನಾನು.
ಮಕ್ಕಳಿಗೆ ಕಾಸು ತುಂಬಿಸೋದು.
ದುಡ್ಡು ಬಂದರೆ ಇವ್ ಕೆಲ ಕೊಡ್ತದೆ, ಕಾಸು ಹಾಕಬಾರ್ದು.
ಏ ಲಕ್ಕಿ, ಲಕ್ಕಿ ಪಾಪ ಇಂದ ತಾ ಲಕ್ಕಿ ಇಂದ.
ಎತ್ತಿದ್ದ ಕೊಡ್ತಾ ನೀನು ತರಬೇಕು ಎಲ್ಲ ಐತೆ.
ಲಕ್ಕಿ ಏ.
ಬಾಲ್ ಬಾಲ್ ಅಂತ ಎತ್ತಿ ಬಿಸಾಕ್ಬಿಡ್ತಾನೆ ನಾನು.
ಏ.
ಅವ್ನ ಟೈಮ್ಗೆ ಇಷ್ಟ ಆಗಲ್ಲಪ್ಪ ಚುಚ್ಚುತ್ತಂತ.
ಭಯ ಅವನಿಗೆ. ಏ ಬೇಡ ಅಂತೆ, ಬೇಡ ಅಂತೆ, ಬೇಡ ಅಂತೆ. ವಿಷಯ ಇಲ್ಲಡ ತೋರಿಸಿ, ಏನೇನು ರೆಡಿ ಮಾಡಿ ತಟ್ಟೆ.
ನೋಡಿ ನಿಂಬೆಹಣ್ಣು ಕಾರ್ಗೂ ಸೇರಿಸಿ ನಿಂಬೆಹಣ್ಣು.
ಎಲ್ಲ ಪೂಜೆ, ಆಚೆ ಪೂಜೆ ರೆಡಿ ಮಾಡ್ಕೊಂಡಿದ್ದಾರೆ. ಕಡಲೆಪುರಿ ಎಲ್ಲ ರೆಡಿ ಮಾಡಿಕೊಂಡು ನನ್ನ ಮಗ ತೆಂಗಿನಕಾಯಿ ಆಟ ಆಡ್ತಿದ್ದಾನೆ. ನಾನು ಇವಾಗ ಹೋಗಿ ದೀಪ ಹಚ್ಚಬೇಕು. ಕ್ಲೀನ್ ಮಾಡ್ತಿದ್ದಾನೆ ಅವ್ರ ತಾತ, ಕ್ಲೀನ್ ಮಾಡ್ತಾಯಿದ್ದಾರೆ. ಅವನಿಗೆ ತೆಂಗಿನಕಾಯಿ ಅಂದರೆ ಸ್ವಲ್ಪ ಭಯ. ಆದ್ರೂ ಆಡ್ತಾನೆ ನೋಡಿ. ಓ ಓ ಓ.
ದೇವರಿಗೆ ದೀಪ ಹಚ್ಬೇಕಾದ್ರೆ ನನ್ನ ಮನಸ್ಸಲ್ಲಿ ಓಡ್ತಾಯಿತ್ತು, ಹೌದು ಈ ಸಂಭ್ರಮ ನಾವು ಯಾಕೆ ಮಾಡ್ತಾಯಿದ್ದೀವಿ ಅಂದರೆ ಕೆಟ್ಟದ್ದು ಸೋತು ಒಳ್ಳೆಯದು ಗೆಲ್ಲತ್ತೆ. ಸೊ ಆ ಥರ ನಮ್ಮ ಲೈಫಲ್ಲೂ ಅಷ್ಟೇ, ಕೆಟ್ಟದೆಲ್ಲ ಸೋತೋಗಿ ಒಳ್ಳೆಯದು ನಡಿಬೇಕು, ಒಳ್ಳೆಯದ್ರಿಂದ ಸಂಭ್ರಮ ಪಡಬೇಕು, ಯಾವಾಗಲೂ ಖುಷಿಯಾಗಿರಬೇಕು ಅನ್ನೋದು. ಸೊ ಈ ಹಬ್ಬನ ಖುಷಿ ಖುಷಿಯಿಂದ ಆಚರಿಸ್ಬೇಕು. ಸೊ ಅದೇ ಥರ ಯೋಚನೆ ಮಾಡ್ತಾ ನಾನು ದೇವರಿಗೆ ಭಕ್ತಿಯಿಂದ ಪೂಜೆ ಮಾಡಿದೆ. ಹೌದು, ದೇವ್ರ ಹತ್ರ ಸ್ವಲ್ಪ ಹೂವು ಕಮ್ಮಿ ಆಯಿತು, ಯಾಕಂದರೆ ಆಚೆ ಕಡೆ ಗಾಡಿಗಳಿಗೆ ತುಂಬ ಹೂವು ಬೇಕಿತ್ತು. ಸೊ ಮನೇಲೆಲ್ಲ ಐಟಮ್ಸ್ ಒಂದೊಂದು ಹೂವು ಇಟ್ಟು ಆಚೆ ಕಡೆ ಗಾಡಿಗಳಿಗೆ ಜಾಸ್ತಿ ಹೂವು ಹಾಕಿದ್ವಿ. ನನ್ನ ಮಗ ಅಷ್ಟರಲ್ಲಿ ಮೂತಿ ಕೆಂಪಗೆ ಮಾಡ್ಕೊಂಬಿಟ್ಟಿದ್ದ, ಏನೋ ಇದು ಅಂತ ಅಂದರೆ ಕುಂಕುಮ ಹಚ್ಕೊಂಡ್ಬಿಟ್ಟಿದ್ದಾನೆ. ಎಲ್ಲಿ ತೊಗೊಂಡ ಅಂತಲೇ ಗೊತ್ತಾಗಲಿಲ್ಲ. ಸೊ ಅವನು ರಾಮ್ ರಾಮ್ ಮಾಡ್ದ, ಅಂದರೆ ನಾನು ರಾಮ್ ರಾಮ್ ಅಂತ ಹೇಳ್ಕೊಟ್ಟು ಅವನು ದೇವ್ರಿಗೆ ಮುಗಿತಾನೆ. ಸೊ ಅದು ಖುಷಿ ವಿಚಾರ, ಒಂದೊಂದೇ ಕಲಿತಿದ್ದಾನೆ ಅಂತ. ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬರ್ತೀವಿ ಪೂಜೆಗೆ. ಲಿಟ್ಲು ಬಾಯ್ ಬರ್ತಿದ್ದಾರೆ ನೋಡು, ಲಿಟ್ಲು ಬಾಯ್, ಬನ್ನಿ ಬನ್ನಿ.
ಮನೇಲಿ ಪೂಜೆ ಎಲ್ಲ ಆದಮೇಲೆ ಆಚೆ ಕಡೆ ಗಾಡಿಗೆ ಪೂಜೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿದರು. ಸೊ ಅಲ್ಲಿಗೆ ನಾವು ಹೋಗ್ತಾಯಿದ್ವಿ.
ನೀನು ಗಾಡಿ ಓಡಿಸ್ತೀಯಾ? ಬನ್ನಿ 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 ಬನ್ನಿ, ಗಾಡಿ ಓಡ್ಸೋಕ್ಕೆ ಬನ್ನಿ ಬನ್ನಿ ಬನ್ನಿ. ನಿಮ್ಮ ಪುಟ್ಟ ಗಾಡಿ ಎಲ್ಲಿದೆ ನೋಡು ಬನ್ನಿ.
ಕರ್ಪೂರ ಹಚ್ಚೋಕೇನಿದೆ?
ಕರ್ಪೂರ ಅಲ್ಲಿ ಎಲೆ ಹಚ್ಬೋದು, ಇದೆ ಕಾಯಿ ಹೊಡಿ.
ಲಕ್ಕಿ, ನಿನ್ನ ಗಾಡಿ ಎಲ್ಲಿದೆ?
ನೀರು ಹಾಕು, ನೀರು ಹಾಕು.
ನಿನ್ನ ಕಾಲ್ ಮೇಲೆ ನಿಲ್ಸ್ಕೊ ಶಿವ. ಅಲ್ಲೇ ಬನ್ರಿ ಪೂಜೆ, ಹಾಂ ಅಲ್ಲಿ ಬನ್ರಿ.
ಈಡ್ಗೆ ಹೊಡಿತೀನ ನಾನು ಮನ ಲಕ್ಕಿ ಇಲ್ಲಿ ಮಾಮ ಪೂಜೆ ಮಾಡ್ತೀನಿ ನೋಡು.
ವೀಡಿಯೋಸ್ ಎಲ್ಲ ತುಂಬ ಡೀಟೇಲ್ಡ್ ಆಗಿದೆ, ಯಾಕಂದರೆ ನನಗೆ ಮೆಮೊರೀಸ್ ಬೇಕು. ಸೊ ಅದಕ್ಕೋಸ್ಕರ ಯಾವುದನ್ನು ಎಲ್ಲೂ ಕಟ್ ಮಾಡಿಲ್ಲ.
ಪುಟ್ಟಿ ಪುಟ್ಟಿ ಮಕ್ಕಳೆಲ್ಲ ಬರ್ತಿದ್ದಾರೆ.
ಏನು
ಬಂಗಾರು ಏ ಹೊಟ್ಟೆ ಕಳ್ಸೈತ
ಎಲ್ಲ ಸುತ್ತ ಅದು ತೆಂಗಿನಕಾಯಲ್ಲಿ ಸುತ್ತಬೇಕಾದ್ರೆ
ನನಗೆ ಮಕ್ಕಳು ಬರ್ತಾ ಖುಷಿ ಆಗ್ತಿದೆ ಸತಿ.
ಮೂರೆಲೆ
ಮಕ್ಕಳು ಬರ್ತಾ ಖುಷಿ ಆಗ್ತಿತ್ತಾ? ಕರಿ ಕರಿ ಬಾನು.
ನೋಡಿ, ಎಲ್ಲರ ಮನೇಲೂ ಹಬ್ಬ ಮಾಡಲಿ ಅನ್ನೋದು ದೊಡ್ಡ ಖುಷಿ ವಿಚಾರ. ಆದರೆ ನಮ್ಮ ಮನೇಲಿ ಹಬ್ಬ ಮಾಡ್ತಿಲ್ಲ, ಅವ್ರ ಮನೇಲಿ ಈ ಥರ ಎಲ್ಲ ಮಾಡ್ತಾರಲ್ಲ ಅಂತ ಹೊಟ್ಟೆ ಕಿಚ್ಚು ಪಟ್ಕೊಳ್ಳೋದು ಎಷ್ಟು ಸರಿ ಅಂತ ಹೇಳ್ತೀನಿ. ನೀವು ಖುಷಿಯಾಗಿ ಹಬ್ಬ ಮಾಡಿ, ಎಲ್ಲ ಫ್ಯಾಮಿಲಿ ಎಲ್ಲ ಸೇರಿ ಖುಷಿಯಾಗಿ ಹಬ್ಬ ಮಾಡಿದಾಗ ನಿಮ್ಮ ಮನೇಲೂ ಸಂಭ್ರಮ ಸಡಗರ ತುಂಬತ್ತೆ. ಬೇರೆಯವ್ರ ಮನೆ ನೋಡಿ ಬೇರೆಯವ್ರನ್ನ ನೋಡಿ ಹೊಟ್ಟೆ ಉರ್ಕೊಳ್ಳೋದು ಏನಿದೆ ಅಂಥದ್ದು. ಸೊ ಎಲ್ಲರೂ ಖುಷಿಯಾಗಿರಬೇಕು ಅನ್ನೋದೇ ಎಲ್ಲರೂ ಅಂದ್ಕೊಳ್ಳೋದು.
ಮಂಗಳಂ ಗುರುಶ್ರೀ ಚಂದ್ರಮೌಳೇಶ್ವರಗೆ, ಶಕ್ತಿ ಗಣಪತಿ ಶಾರದಾಂಬೆಗೆ, ಸೀತಾರಾಮರಿಗೆ, ವರಶಕ್ತಿ ಗಣಪತಿ ಶಾರದಾಂಬೆ ಸೀತಾರಾಮರಿಗೆ, ಅಂಬುಜ ತನೆಯೇಗೆ ಮಂಗಳ ಗೌರಿಗೆ, ಕಂಚಿ ಕಾಮಾಕ್ಷಿ ಮಧುರ ಮೀನಾಕ್ಷಿ ಕಾಶಿ ವಿಶಾಲಾಕ್ಷಿಗೆ. ಏನಪ್ಪ ಖುಷಿ ಖುಷಿ.
ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಅರ್ಥ ಆಗಿರ್ಬೋದು. ಇದು ಕೆಲವ್ರಿಗೆ ಮಾತ್ರನೇ ಅನ್ವಯಿಸುತ್ತೆ, ಎಲ್ಲರಿಗೂ ಅಲ್ಲ. ಸೊ ಅರ್ಥ ಮಾಡ್ಕೊಳ್ಳಿ, ನೀವು ಖುಷಿಯಾಗಿರ್ಬೇಕಂದ್ರೆ ನೀವು ಹಬ್ಬ ಮಾಡಿ ಖುಷಿಯಾಗಿರಿ, ಹೊಟ್ಟೆ ಉರ್ಕೋಬೇಡಿ, ಆಯಿತಾ?
ಹಾ ರೆಡಿ ಲಕ್ಕೆ ಶಿವ ಎತ್ಕೋ ಪಾಪನ. ಇಲ್ಲ ಇಲ್ಲ ಕಾಯಿ ಹೊಡಿತಾರೆ ನೋಡು ಲಕ್ಕೆ, ಕಾಯಿ ಹೊಡಿತಾರೆ ನೋಡು. ಯಾಕೆ ಓಡತ್ತೀರಾ? ಎತ್ಕೊಂಡು ಇಲ್ಲೇ ಇರ್ರಿ. ಉಷಾ ಅಲ್ಲಿ ದೇವ್ರ ಸ್ವೀಟ್ ಪ್ಯಾಕೆಟ್ ಇದೆ ತೊಗೊಂಬಂದ್ಬಿಡು ಕೊಡಕ್ಕೆ. ಎಷ್ಟು ಮಕ್ಕಳು ಅದ್ರಲ್ಲಿ. ಅಪ್ಪ ಬರಲ್ಲ, ನಿಂತ್ಕೊಂಡ್ರೆ 2 ಗಂಟೆ ಹ್ಞೂ ನಿಂತ್ಕೊಂಡು ಎತ್ಕೊಂಡೇ ನೋಡಕ್ ಬೇಡ್ರಿ, ಕಳ್ಳೆಪುರಿ ಕೊಡ್ತಾರೆ ರೀ. ಕೊಡೋಕೆ ಸ್ವೀಟ್ ಬಾಕ್ಸ್ ತಂದ್ಬಿಡು ಸರ್.
ಇನ್ನೊಂದು ಕಾಲಿ ಕಮ್ಮಿ ಇಲ್ಲಿಗೆ ಬೇಕಲ್ಲ, ಕೈಲಿ ಹಿಡ್ಕೊತಿರ್ತ ಇಲ್ಲಿಕ್ಕೋ
ಇರಪ್ಪ ಸ್ವೀಟ್ ಬಾಕ್ಸ್ ತರ್ತಾಳೆ ಎಲ್ಲರೂ ಕೊಡೋಕ್ಕೆ.
ಮೂರು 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 ಮೂರು.
3 ರೌಂಡ್ ಅಂತೆ, 3 ರೌಂಡು ಹೋಸ 3 ರೌಂಡ್ ಹೊಡೆದೆ ಗ್ಯಾಪ್ನಾಗ. ರೆಡಿ ಇದ್ರೆಲ್ಲ ತೊಳಕೆ. Hi hi hi. ಅಲ್ಲಿಡು, ಎಲ್ಲ ಸ್ವೀಟ್ ಕೊಡ್ತೈತಾನೆ ಕೊಡು. ಹಾಂ ರೆಡಿ. ಏ ಹಿಡ್ಕಶ ವಿಡಿಯೋ ವಿಡಿಯೋ ಹಿಡ್ಕಶ.
ಟಚ್ ಮಾಡ್ಬೇಕಿಲ್ಲ. ಇಲ್ಲ.
ಏಯ್, ಯಾಕೆಲ್ಲ ಇದು ಮಾಡಿ?
ಏ
ಏಯ್, ನಾಯಿ ನಾಯಿ.
<laughs>
ಇಲ್ಲ ಬಿಡ, ಅಷ್ಟೇ ಬಿಡ. 8 ರೂಪಾಯಿ ಐತಿ.
ನೋಡ, ನಾಯಿ ಜಾನ ಕೊಡು.
ಎಲ್ಲಿಂದ ಕಿತ್ಕೊಂತ?
ಗೊತ್ತಿಲ್ಲ.
ಜಾನ ನನಗೆ ಎದ್ರಕೊಂಡ ಎದ್ರಕೊಂಡ ಎದ್ರಕೊಂಡ
ಬಾಯ್ಲೆ. ಅವ್ನು ಅಳ್ತವನೆ.
ಎಲ್ಲ ಕಿರ್ಚ್ಕೊಂಡ್ಬಿಟ್ರಲ್ಲ ಭಯ, ಅದಕ್ಕೆ ಅವ್ನಿಗೆ ಭಯ ಪಡ್ಸ್ಬಿಟ್ಟು ಹತ್ರ ಕರ್ಕೊಂಬ ಶಿವ, ಇಲ್ಲಿ ಕರ್ಕೊಂಬಂತ.
ಹಿಂದ್ಗಡೆ ಮಾತು ಇಲ್ಲ, ಹಿಂದ್ಗಡೆ ಮಾತು, ಹಿಂದ್ಗಡೆ ಮಾತು ಇಲ್ಲ.
ನೀ ಎತ್ತಂತ ಕಾಸ.
ಇದೆರಡು ಬಾಗ್ಲ, ಎರಡು ಬಾಗ್ಲ.
ಹಾಂ, ಎಲ್ಲ ಹಂಚ್ಕೊಂಡ್ರೆ
ಕುತ್ರೆ.
ನೋಡಿ ಮಕ್ಕಳೆಲ್ಲ ಹೇಗೆ ಬಂದು ಕಾಸು ತೊಗೊಂಡ್ರು ಅಂತ. ನನಗಂತೂ ಈ ಚಿಕ್ಕ ವಯಸ್ಸಲ್ಲೆಲ್ಲ ಇದನ್ನು ನೋಡೋಕೆ ತುಂಬ ಇಷ್ಟ. ಸೊ ನಾವು ಟ್ರೈ ಮಾಡಿಲ್ಲ, ಯಾಕಂದರೆ ನಮ್ಗೆ ಸ್ವಲ್ಪ ಭಯ ಆಗೋದು, ಅಯ್ಯೋ ಎಲ್ಲರೂ ಬಂದು ನಿಂತ್ಕೊತಾರೆ ಅಂತ. ಇವಾಗೆಲ್ಲ ಪುಟ್ಟ ಪುಟ್ಟ ಮಕ್ಕಳು ಬರ್ತಾರೆ, ಅವಾಗೆಲ್ಲ ದೊಡ್ಡ ದೊಡ್ಡ ಹುಡುಗರು ಬಂದು ತೊಗೊಳ್ಳೋರು, ನಾವು ನೋಡಿದ್ದೀವಿ ಸಿಕ್ಕಾಪಟ್ಟೆ. ನೀವು ಯಾರಾದರೂ ಇದರಲ್ಲಿ ಈ ಥರ ದುಡ್ಡು ತೊಗೊಂಡಿದ್ರೆ ಕಮೆಂಟ್ ಮಾಡಿ.
ಒಂದು ರೌಂಡ್ ಹೊಡೆದ್ಬಿಟ್ಟು ಪಟ್ಟ ತೊಡಿ.
ಕರ್ಪೂರ ಐತೆ ಹಿಂದ್ಗಡೆ ನೋಡು.
ಏ, ಇನ್ನೂ ಪ್ರಸಾದ ಎತ್ಕೊಂಡವ್ರಂತೆ. ಓಯ್, ಅವ್ರು ಬೇರೆ ಕಾಸು ಹೊಡೆದ್ರೆ ಎತ್ಕೊಂಡವ್ರ ಅಂತ.
ಈ ಹಬ್ಬದಲ್ಲಿ ಮನೇಲಿ ಸ್ವೀಟ್ ಮಾಡೋಕ್ಕಿಂತ ಹೊರ್ಗಡೆಯಿಂದ ಸ್ವೀಟ್ ಬಂದಿರೋದಲ್ಲ ಅದೇ ತುಂಬ ಜಾಸ್ತಿ ಇರುತ್ತೆ. ಅಷ್ಟೊಂದು ಸ್ವೀಟ್ಸ್ ಎಲ್ಲ ನಾವು ತಿನ್ನೋಕ್ಕೆ ಆಗೋದಿಲ್ಲ. ಸೊ ನಾವಂತೂ ಮನೆ ಹತ್ರ ಇರೋ ಮಕ್ಕಳಿಗೆಲ್ಲ ಹಂಚಿಬಿಡ್ತೀವಿ. ನೀವೇನು ಮಾಡ್ತೀರಾ ಹೇಳಿ ನೋಡೋಣ.
ನಾನು ಪಾಪ ಅಷ್ಟೊಂದು ಮಕ್ಕಳು ಬಂದ್ರಲ್ಲ, ಸ್ವೀಟು ಮಂಡಕ್ಕೆಲ್ಲ ಕೊಟ್ಟು ಕಳ್ಸಿ ಅಂತ ಅನ್ಕೊಂಡೆ.
ಬಿದ್ದೇ ಬಿಟ್ರು ಅದು ಅವರು.
ಅದು ಅವ್ರ ಕಿರ್ಚಾಡಕ್ಕೆ ಲಕ್ಕಿ ಅದು ಕೊಟ್ಟಿದ್ದು.
ಕುಡಿಲ್ಲ.
ಜರ್ಗಪ್ಪ.
ಏನಕ್ಕೆ ನಮಗೆ ಬೀಳತ್ತ? ನಿಮಗೆ ಬೀಳಲ್ಲ.
ಏ ಚೂರ್ ಚೂರ್ ಕಾಯಿ ಚೂರ್ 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 ಕಾಯಿ ಚೂರ್ ಚೂರ್.
ಈಗ ಹಾಕ್ಬಿಡಕ್ಕ.
ಇಲ್ಲ, ಹಚ್ಕೊ, ಇಲ್ಲ ತಲೆಯಲ್ಲಿ ಹಚ್ಚು. ಎರಡು ಹಚ್ಚು, ಎರಡು ಹಚ್ಚ ಸಾಕು.
ಲಕ್ಕಿದೆ ಇಲ್ಲಿ ಜಾಸ್ತಿ ಗಾಡಿ ಇರೋದು, ನಿಂದೆಲ್ಲ ಒಂದೊಂದಿದೆ. ಲಕ್ಕಿದು ಎರಡು ಗಾಡಿ ಇದೆ. ಲಕ್ಕಿ ಏನ್ ಲಕ್ಕಿ ಎರಡೆರಡು ಗಾಡಿ ಇಟ್ಕೊಂಡು ಓಡಿಸ್ತೀಯ ನೀನು?
ಏಯ್, ನಮ್ದೆರಡು ಗಾಡಿ ಐತೆ.
ಯಾರು?
ಮಾಮ ಮಾಮ ಅಳಿಯ ಎರಡು ಒಂದೇ ಥರ. ಮಾಮನ್ ಕಲರ್ ನೋಡು, ಮ್ಯಾಚಿಂಗ್.
I, ಅದು ಅಪ್ಪಂದು.
ಹಾಂ, ಮಾಮಂಗೆ ಸ್ವಲ್ಪ ಏನೋ ಏ ನನ್ನ ಗಾಡಿಲೂ ಐತೆ ಗಮನ ಕೊಡ್ರಿ ಅಂತ.
ವರ್ಷ ವರ್ಷವೂ ನಾವು ದಸರಾ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ, ಯಾಕಂದರೆ ಇದು ನಮ್ಮ ನಾಡ ಹಬ್ಬ, ಜೊತೆಗೆ ನಮ್ಮ ಮನೇಲಿ ಒಂದು ಪಾಸಿಟಿವ್ ವೈಬ್ ಬರಲಿ ಅಂತ ಈ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಈ ವರ್ಷ ಅಂತೂ ನಮಗೆ ಸ್ಪೆಷಲ್ ಆಗಿತ್ತು, ಲಕ್ಕಿ ಗಾಡಿ ಎಲ್ಲ ಇದ್ವಲ್ಲ, ಸೊ ಕ್ಯೂಟ್ ಕ್ಯೂಟ್ ಪೂಜೆ ಆಯಿತು.
ಅಲ್ಲ ಶಿವ, ಮಕ್ಕಳು ಸ್ವೀಟ್ ಅದೆಲ್ಲ ತಗೊಂಡೋಗೋದು ಬಿಟ್ಟು ಏ ಕಾಸು ಸಿತ್ತೆ ಸಾಕು ಲೆಡಿ ಅಂತ ಹೋಗ್ತಾರೆ. ಟಿಡಿನ್ ಟಿನ್ ಟಿಡಿನ್ ಟಿಡಿನ್ ಟಿನ್ ಟಿಡಿನ್ ಟಿನ್.
ಅಲ್ಲೇ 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 ಅಲ್ಲೇ.
ಲಕ್ಕಿ ಗಾಡಿಗೆ ಯಾವುದು ನಿಮ್ಮೇಲೆ ಸಾಲಲ್ಲ.
ಅದೆಲ್ಲಿತ್ತೆ ನೋಡು.
ಕಳ್ಳಪುರಿ ಹಾಕಿಲ್ಲ ಮೇಲೆ.
ಅಲ್ಲ ಬಿಡಿ, ಹಾಕ್ತೀನಿ. ಸೈಡ್ ಇಟ್ಟಿದೆ ಅದು. ಒಂದು ನಿಂಬೆ ಹಣ್ಣು ತೆಗೆದು ಇಲ್ಲಿ ಇಲ್ಲಿ ಹೊಡ್ಬಿಟ್ಟಿದೆ.
ಕಾಲು ಹೊಡಿಬೇಕಾ ಕೈ ಹೊಡಿಬೇಕಾ?
ಅಪ್ಪ ಬಿಟ್ರೆಲ್ಲ ಕೈಯಲ್ಲೇ ತಗ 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 ಅಂತ. ಕಳಪರಿ ಹಾಕ್ಸಿ. ಹಾಂ, ಲಕ್ಕಿ ಕೈಲಿ ಹಾಕ್ಸ್ರಿ, ಎಲ್ಲ ಬಂದು ಹಾಕ್ರಿ. ಹಾಕ್ ಬಾ ಲಕ್ಕಿ ಬಾ, ನಿನ್ನ ಗಾಡಿ ಮೇಲೆ ಹಾಕ್ ಬಾ.
ನಿನ್ನ ಗಾಡಿ ಮೇಲೆ ಏನಾಗ್ತದೆ? ನಿನ್ನ ಗಾಡಿ ಮೇಲೆ ಏನಾಗ್ತದೆ?
ಹಾಕ ಕಳಪರಿ ಕೈ ಬಿಡಿಸು.
ಅವನೇ ಹಾಕ್ತಾರೆ ಕೈ.
ಅವನ ಗಾಡಿ ಮೇಲೆ ಹಾಕು, ಅವ್ನ ಗಾಡಿ ಮೇಲೆ ಹಾಕು.
ಇರಿ ಬಾವ, ಇರಿ ಬಾವ, ವಿಡಿಯೋ ಮಾಡ್ತೀನಿ.
ವಿಡಿಯೋ ಮಾಡೋದು ಬೇಡ, ಸಾಕು.
ಹ್ಞೂ ಹಾಕ್ಸ್. ಏ.
ಇರ್ಸಿ ಬಾವ, ಮಂಡಕ್ಕೆ ಕೈ.
ಹಾಂ, ಮಂಡಕ್ಕಿ ಇಡ್ಸು. ಎರಡು ಕೈನೂ ಇಡ್ತಾರೆ, ಇಡ್ಸು ಬೇಕಾರೆ.
ಅವ್ರಿಗೆ
<laughs>
ಎಲ್ಲ ಐತ್ರಿ ಗಾಡಿ.
ನಾವು ಇದೆಲ್ಲ ಕಳಪುರಿ ಅನ್ಕೋ ಕೊಂಚ அப்படியே போயிருக்கிறேன்.
ಸ್ವೀಟ್ ಕಳಪರಿ ಎಲ್ಲ ಕೊಡು.
ಕೊಡೊಂದು ಕವರ್ ಕೊಡು.
ಒಂದು ಕವರ್ ತಮಾಷೆ. ಟುವಲ್ ಗಿವಲ್ ಇಲ್ಲ ಅವ್ರ ಹತ್ರ.
ಚಿಕನ್ ಕವರ್ ಐತೆ.
ಒಂದು ಸ್ವೀಟ್ ಹಾಕು.
ಇಟ್ಕೊಳ್ಳಿ.
ಹ್ಞೂ.
ಸ್ಟಾರ್ಟ್ ಮಾಡ್ಕೊ ವಿಡಿಯೋ.
ಆ ಮಕ್ಕಳು ಬಟ್ಟೆ ಬಟ್ಟೆ ಫುಲ್ ಕೊಟ್ಟು ಕಳಿಸ್ಬೋದಿತ್ತಲ್ಲಪ್ಪ. ಹೌದು, ಸ್ವೀಟ್ ಓಪನ್ ಮಾಡಿಡು.
ಏನ್ ಬೇಕು ಬಾಳೆ?
ಬಾಳೆಹಣ್ಣು.
ಹುಡುಗರು ಬರ ಕೊಡಕ್ಕೆ ಬಾಳೆಹಣ್ಣು.
ಹ್ಞೂ, ಎತ್ತದ ಹೇಗೆ?
ನಾನು ನೆನ್ನೆ ಅಮ್ಮನಿಗೆ ಹೇಳಿದೆ.
ಏ, ಈ ಕಡೆ ನಿಮ್ಮ ಕಡೆ ಹೋಗ್ಬಿಡಿ.
ಇಲ್ಲ, ಇಡ್ಬೇಕು. ಇಡು ಇಡು ನಿಮ್ಮ ಮೇಲೆ. ಹೊಡೆದಾ?
ಏ. ಏ ಬಾ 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 ಬಾ. ಏ.
ಲೆಫ್ಟ್.
ಮಾಮನು ಅಳಿಯನು ಒಂದೇ ಕಲ ಗಾಡಿ ಫಸ್ಟ್ ಓಡಿಸ್ತಾರೆ. ಏ ಬಂದ್ಬಿಡ್ರಿ ಬಂದ್ಬಿಡ್ರಿ ಬಂದ್ಬಿಡ್ರಿ. ಕರ್ಕೊಂಡು ಹುಡುಗ ಈ ಕಡೆ ಬಾ, ಬರ್ತಾನೆ. ಗಟ್ಟಿ ಹಿಡ್ಕೊಂಡ್ ಬಾ, ಬರ್ತಾನೆ. ಹಿಂದ್ಗಡೆ ಮಾತ್ರ ಹಿಡ್ಕೊ, ಅವನೇ ಮುಂದೆ ಕರೆಕ್ಟಾಗಿ ಹಿಡ್ಕೊಂಡ್ ಬರ್ತಾನೆ. ದಿನ ಊಟ ಮಾಡ್ಸಲ್ವಾ? ಏ ಆಯ್ತು, ಸ್ಟಾಪ್. ಕ್ಲಾಸ್ ಹೊಡಿತಾರೆ ಕಡೆ. ಏ ಖುಷಿ ಆಯ್ತಾ? ಖುಷಿ ಆಯ್ತಾ? ರಾಮ್ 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 ಶಣ್ಣ ರಾಮ್ ರಾಮ್. ಎತ್ಕೋಗ ಬೇ, ಅವ್ನು ಉಳ್ಬಿಡ್ತಾನೆ.
ಹಿಂದ್ಗಡೆ ಕರೆಕ್ಟ್ ಆಗೈತೆ ನೋಡಿ.
ಹಾ.
ಹಾಂ, ಸೆಕೆಂಡ್ ಗಾಡಿ ಟುಡು. ಏ, ಈ ಗಾಡಿ ಮಾತ್ರ ನಿಂತ್ಕೊಂಡು ಹೋಗ್ಬಿಟ್ಟು ಬರ್ತಾರೆ. ತಾತ ಟಾಟಾ, ಬೇಗ ಬಾ ಟಾಟಾ.
ಬಾಬಾ ನಿಮ್ ಗಾಡಿ.
ಹಾ,
ಚಪ್ಪಲೆ ಚಪ್ಪಲೆ ಹೊಡ್ದ ಸಾಕು ಬಿಡ, ಚಪ್ಪಲೆ ಹೊಡ್ದ ಸಾಕು ಬಿಡ.
ಅವನ ಹೊಡಿತಾನೆ ಬಿಡ್ಲಕ್ಕಿ ಯೋಗಿ.
ಪುನಃ ಲಕ್ಕಿ ಕಾರ ತೋಡ್ಸು.
ಹೇಳ.
ತುಂಬ ದೊಡ್ಡ ಕಾರ್, ಅವ್ರ ಅಪ್ಪನ ಕಾರ್ ಇದು.
ಬೆಲ್ಟ್ ಅಲ್ಲ, ವೈರ್ ತಾನೆ ಕಾಣುತ್ತೆ ತಾನೆ ಮಿಷಿನ್ದು.
ಅವ್ರ ತಾತ ಲಕ್ಕಿ ಕಾರು. ಏ ಏ ಅದೇ ಬರ್ತೈತೆ. ಏನಪ್ಪ ಆಟೋ ಬಿಟ್ಟು ಕೊಟ್ಬಿಡ್ತೆ ಏನ್ ಕತೆ?
ಜಿನ್ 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 ಜಿನ್.
ಹಾಂ, ಏ ಏ ಏ, ಎರಡು ವೈಟ್ ಎರಡು ಬ್ಲೂ. ಅಯ್ಯಪ್ಪ, ಎಷ್ಟು ಸೋಂಬೇರಿ ನೋಡು. ಫೈನಲಿ ಪೂಜೆ ಎಲ್ಲ ಚೆನ್ನಾಗಾಯ್ತು. ಏ, ಮಾಮ ಜೊತೆ ಏ ಬರ, ಫೋಟೋ ಇಡ್ತೀನಿ ಒಳಗೆ.
ಆ ಸಡನ್ ಭಯ ಆಗ್ಬಿಡುತ್ತೆ.
ಫುಲ್ ಖುಷಿ ನೋಡ್ರಿ. ಪೂಜೆ ಎಲ್ಲ ಮುಗಿಸಿ ಎಲ್ಲ ತಿಂತವ್ರೆ. ಇದು ವಿಡಿಯೋ ಇದು. ಹಾಂ, ಹೆಂಗ ಅನ್ನಿಸ್ತು ಪೂಜೆ ಮಾಡಿದ್ದು?
ಬಾಬಾ ಸ್ಟೈಲ್.
ಲಕ್ಕಿಗಂತೂ ತುಂಬ ಖುಷಿ ಆಯ್ತು ಗಾಡಿ ಓಡಿಸಿ ಅಲ್ವಾ? ನೋಡಿ ಪೇಷಂಟ್ ರಾಣಿ.
ನಿಮ್ ತಮ್ಮ ನಿಮ್ಮ ಮೇಲೆ ಹತ್ತಿಸ್ಬಿಡ್ತಾನೆ, ಬಾಯಿ ಕಡೆ.
ಮತ್ತೆ
ಏಯ್, ಹೊಡ್ಕೊಂಡ್ರೆ ಪರ್ಪಲ್ ಆಗೋದು, ಸುಟ್ರೆ ಕಲರ್ ಇದು.
ಒಡ್ಕೊಂಡಿರೋದಲ್ವಂತೆ, ಒಡ್ಕೊಂಡಿರೋದಲ್ವಂತೆ
ಸುಡ್ತಿರೋ ಥರ ಇರೋದು.
ಅಮ್ಮನಂತೂ.
ಮಕ್ಕಳು ಯಾರು ಪ್ರಸಾದ ತೊಗೊಂಡೋಗಿಲ್ಲ ಅಂತ ನನಗೆ ಅನಿಸ್ತಾಯಿತ್ತು. ಬಟ್ ಆಮೇಲೆ ಮನೆ ಹತ್ರ ಬಂದಮೇಲೆ ಸ್ವೀಟು ಮಂಡಕ್ಕಿ ಎಲ್ಲ ಕೊಟ್ಟು ಕಳ್ಸಿದ್ರೆ ಆಯಿತು ಅಂತ ಅಂದ್ಕೊಂಡೆ. ಸೊ ಈ ಥರ ಇತ್ತು ನಮ್ಮ ಆಯುಧ ಪೂಜೆ. ನೀವು ಹೇಗೆ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಇವತ್ತಿನ ವ್ಲಾಗ್ನ ಮುಗಿಸೋ ಟೈಮ್ ಆಯಿತು. ಬಾಯ್ ಬಾಯ್.